ಯಪ್ಪ ಯಪ್ಪ, ಅವು ಇದ್ದಿಲ್ಲ ನೀನ?
ನಿಮ್ಮವ್ವ ಎಲ್ಲಿ ಎದ್ದೇಳದ ಮರ್ತ್ಬಿಟ್ಟಳ ಏನ?
<laughs> ಯಪ್ಪ ಹೋಗ, ಅವನೇ ಬಸ್ ಈಗ ಪೂಜೆಗೆ ಹೋಗ್ಬೇಕು. ನಸಿನಾಗ ನಾಗ್ಲೇ ಎದ್ದು ಕಲ್ಲು ಒರೆಸಿ ಆ ಜಾಕ ಮಾಡಿ ಪೂಜೆ ಮಾಡಿದ್ನಿ. ಆ ಪೂಜೆ ಸಾಮಾನು ಎಲ್ಲ ಇಟ್ಕೋಬೇಕು. ಅಣ್ಣವ್ರಿಗಿಬ್ರಿಗೆ ಎಬ್ಬಿಸ್ ಬಂದಿನಿ, ಅವರು ಜಾಕ ಮಾಡಕತ್ತಾರ. ನೀನು ಬಡನ ಜಾಕ ಮಾಡಾಕಿ, ನಾವು ಎಬ್ಬಿಸ್ ಮೊದಲ.
ಹ್ಞೂ ಹ್ಞೂ ಹೊಂಟೆ. ಹುಗ್ಗ ಇವನು ಅವನ ಇದು ಲಾರಿಗಳು ಬ್ರೇಕ್ ಹತ್ತಿರಂಗಿಲ್ಲಲ್ಲ, ಹಂಗ ಹಿಡ್ಕೊಂತ ಗಡ್ರ ಗುಡ್ರ ಗಡ್ರ ಗುಡ್ರ ಅಂತಂದು ಹಚ್ಕೊಂತ ಹೋಗ್ತಿರ್ತಾವಲ್ಲ, ಹಂಗೈತ್ ನೋಡು. ಏನ್ ಹೊಡಿತಾಳ ಗುರ್ಕಿನ ಯವ್ವ ದೇವ್ರೇ. ಲೇ ಲೇ
ಯಾರವ್ರು ಈ ನಮ್ನಿ ಮಕ್ಕೊಂಡ ಕಾಟ ಕೊಡ್ತಾರಲ್ಲ, ಎದಕ್ಕೆ ಎದ್ದೇಳ್ಬೇಕು ನಾನೇ?
ಲೇ, ಇವತ್ತು ಶಿವರಾತ್ರಿ ಶಿವನ್ ಗುಡಿಗೆ ಹೋಗ್ಬೇಕಂತ ಹೇಳಿತ್ತಲ್ಲ ಮಾದೇಶ್ವರ ಗುಡಿ ಪೂಜೆ ಮಾಡಕ, ಇನ್ನ ಮಕ್ಕೊಂಡಿಯಲ್ಲ. ಆ ಹುಡುಗಿ ಸಣ್ಣ ಹುಡುಗಿ ಎಷ್ಟೆಲ್ಲಾ ಕೆಲಸ ಮಾಡೈತಿ. ಎದ್ದಳ ಎದ್ದು ಬಡ ಬಡ ಜಳಕ ಮಾಡ್ಯಾರ ನಿಂದ್ರ ಬಡನ್ ಹೋಗನ.
ಹಾ, ಮಾದೇಶ್ವರ ಗುಡಿಗೆ ಎದಕ್ರಿ?
ಏ ಲೇ ಲೇ ಏ ಮರ್ವಿನ್ ಕೈಲೆ, ಯವ್ವಾ ದೇವ್ರೇ ಏನಂತ ಕರ್ಲೆ ನಿನಗ. ಎದ ಇವತ್ತು ಶಿವರಾತ್ರಿ ಅಂತ ಹೇಳಿದಿಲ್ಲನ, ಎದ್ದ ಬಡ ಜಳಕ ಮಾಡು, ಗುಡಿಗೆ ಹೋಗ್ಬೇಕ.
ಅಯ್ಯ ಹೌದಲ್ರಿ, ಆ, ನಡ್ರಿ ಜಾಕ ಮಾಡ್ತೀನಿ ಹೋಗೋಣ. ಆಕಿ ವಿಜ್ಜಿ ಪತ್ರಿ ಉತ್ತರಾಣಿ ಕಡ್ಡಿ ಅವನು ಕೊಡ್ತೀನಿ ಅಂದಿದ್ಲು, ಅಡ್ಬಿಟ್ಟು ಕೊಡ್ಲೇ ಇಲ್ಲ ನೋಡ್ರಿ.
ಅವ್ರ ನಿನ್ನೆ ಬಂದು ಕೊಟ್ಟು ಹೋದ್ರು, ನೀನ ಮಕ್ಕೊಂಬಿಟ್ಟಿಲ್ಲ ಜಲ್ದಿ, ಅವಾಗ ಕೊಟ್ಟುಗ್ಯಾರ ಪಾಪ.
ಅಯ್ಯ ಕೊಟ್ಟಾಳನ, ನಡ್ರಿ ಮತ್ತೆ ಯಾಕೆ ಹೊತ್ತು ಮಾಡ್ತೀರಿ? ಏನ್ ನಿಂದಿರ್ತೀರಿ, ಇನ್ನ ಜಾಕ ಮಾಡಿಲ್ಲ ಏನಿಲ್ಲ. ಮನ್ಯಾಗ ಇಷ್ಟು ದಂಡಿಗಟ್ಲೆ ಕೆಲಸ ಬಿದ್ದಾವು, ಅವು ಹುಡುಗರು ಎದ್ದವ ಇಲ್ಲ. ಯಪ್ಪ ನಾನು ಒಬ್ಬಾಕಿ ಎಲ್ಲ ಬಡ್ದಾಡ್ಬೇಕು. ನಡ್ ನಡ್ರಿ ಜಾಕ ಮಾಡ್ಬೇಕು, ಹೊತ್ತಾತದ ಸರಿ.
ಅಲ್ಲ, ಆ ಹುಡುಗಿ ಎಲ್ಲ ಇಷ್ಟು ತನಕ ಮಾಡೈತಿ, ನಾನು ಜಳಕವನ್ನ ಮಾಡಿಲ್ ಬಿಡು. ತಾನು ಈಗ ಎದ್ದಳ ಎಷ್ಟು ಅವಸರ ಮಾಡ್ತಾಳ, ಏನೆಲ್ಲ ತಾನ ಮಾಡಿನಿ ತಾನ ಮಾಡ್ತಾಳ ಅನ್ನತಿ ನೋಡ್ದೆ ದಿಮಕ್.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಎಲ್ಲಾರು ಹೇಳ್ರಿ ಓಂ ನಮಃ ಶಿವಾಯ ಅಂತಂದ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ,
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ,
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಅಪ್ಪ ಮಾದಪ್ಪ ಮಾದೇಶ್ವರ ಕಾಪಾಡಪ್ಪ ಕಾಪಾಡಪ್ಪ ದೇವ್ರೆ. ನನ್ನ ಹೆಂಡತಿಗೆ ಜಲ್ದಿ ಮರ್ವಿನ ಕಾಯಿಲೆ ಹೋಗಿ ಮತ್ತೆ ಮೊದ್ಲಿನಂಗ ನೆನಪಿನ ಕಾಯಿಲೆ ಕೊಡಪ್ಪ ದೇವ್ರೆ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಹಾ ಏನದ ಅನ್ನೋದು? ನೆನಪಿನ ಕಾಯಿಲೆನಾ? ಯವ್ವ ಯವ್ವ, ಗಂಡ ಆದತ್ ಮಾತಾಡೋ ಮಾತಾ ಇದು ಕಾಯಿಲೆನಾ? ಹ್ಮ್ ಚಲೋ ಹೊತ್ನಾಗ ನನ್ನ ಹೆಂಡತಿ ಚಂದಗಿ ಮೊದ್ಲಿನಂಗ ನೆನಪು ಕೊಟ್ಟು ಚಂದ ನಕ್ಕೊಂತ ಆಡ್ಕೊಂತಿಲ್ಲ ಅಂತಂದ್ಬಿಟ್ಟು ಮತ್ ನೆನಪಿನ ಕಾಯಿಲೆ ಬೇರೆ ಕೊಡು ಅಂತ ಇಂಥದ ಕೇಳ್ಕೊಳ್ಳೋದ.
ನಾವು ದೇವಸ್ಥಾನಕ್ಕೆ ಬಂದೀವಿ, ಇಲ್ಲರ ಒಟ್ಟು ನೆಮ್ಮದಿಲಿಂತ್ರ ದೇವ್ರ ನಮಸ್ಕಾರ ಮಾಡ್ಕೊಂಡು ಒಟ್ಟು ಕುಂತು ಕಾಯಪ ಹೊಡೆದನ್ನ ಒಟ್ಟು ತಿಂದು ನೆಮ್ಮದಿಲಿಂತ್ರ ಇವತ್ತು ಶಿವರಾತ್ರಿ ಐತಿ, ಆ, ಎಲ್ಲ ಶಿವ ಬಿಟ್ಟು ಕೈ ಬಿಟ್ಟು ನೀನಪ್ಪ ನೋಡ್ಕೊ ಅಂತೇಳಿ ಸುಮ್ಮನೆ ಬಿಡು. ಏನ ಬಾಯ್ ತಪ್ಪಿ ಅಂದಿತ್ತು, ಅದಕ್ಕೂ ಜಗಳಕ್ಕೆ ಬರೋದನ?
ಹ್ಮ್ ಹ್ಮ್ ಆಯ್ತು ತಗೋರಿ. ಆ, ಮತ್ತೆ ಎಲ್ಲರಿಗೂ ಶಿವರಾತ್ರಿ ಶುಭಾಶಯ ಹೇಳಿದ್ರೇನ ಮತ್ತೆ?
ಅಯ್ಯ ಹೌದು ನೋಡು, ಹೇಳಿಲ್ಲ. ಆ, ಹೇಳು ಎಲ್ಲಾರು ಹೇಳು.
ಏ ನೀವ್ ಹೇಳ್ರಲ್ಲ.
ನಮಸ್ಕಾರ ರೀ ನನ್ನೆಲ್ಲ ವೀಕ್ಷಕ ಬಂಧು ಬಾಂಧವರಿಗೆಲ್ಲರಿಗೂ ಆ ಶಿವರಾತ್ರಿ ಹಾರ್ದಿಕ ಶುಭಾಶಯಗಳ್ರಿ. ನನ್ನ ಕಡಲಿಂದ, ನನ್ನ ಹೆಂಡತಿ ಕಡಲಿಂದ, ನನಗೆ ಎರಡು ಮಕ್ಳು ಅದಾವಲ್ರಿ ಅವ್ರ ಕಡಲಿಂದ, ನನ್ನ ಮಗಳ ರಾಣಿ ಕಡಲಿಂದ, ಎಲ್ಲರ ಕಡಲಿಂದ ನಿಮ್ಗೆ ಶಿವರಾತ್ರಿ ಶುಭಾಶಯಗಳ್ರಿ.
ಹೌದ್ ಹೌದ್ರಿ, ನಮ್ ಗೌಡ್ರ ಏನ್ ಹೇಳಾರಲ್ರಿ, ಅವ್ರ ಕಡೆ ಎಲ್ಲರ ಕಡೆಯಿಂದ, ನನ್ನ ಕಡೆಯಿಂದ ರೀ, ಲಕ್ಷ್ಮಕ್ಕನ ಕಡೆಯಿಂದ ನಿಮಗ ಮಹಾಶಿವರಾತ್ರಿ ಹಬ್ಬದಿಂದ ಒಳ್ಳೇದಾಗ್ರಿ. ಶಿವರಾತ್ರಿ ಹಬ್ಬದ ಶುಭಾಶಯಗಳ್ರಿ. ಹಂಗ ನಿಮ್ಮ ಆಶೀರ್ವಾದ, ಎಲ್ಲರ ಆಶೀರ್ವಾದ ನಮ್ಮ್ಯಾಗೂ ಇಲ್ರಿ, ನಮ್ಮ್ಯಾಗೂ ಒಟ್ಟು ಕರುಣೆ ತೋರ್ರಿ ಒಟ್ಟು. ಆ, ನಮ್ದು ಇಲ್ಲೈತ್ ನೋಡ್ರಿ ಮಾದಪ್ಪ ಮಾದೇಶ್ವರ. ಇದು ನಮ್ಮೂರು ಕಾಟಗಿರಿ, ಕಾರಟಗಿ ಮಹದೇಶ್ವರ ಇಡೀ ಫೇಮಸ್ ರೀ. ಎಂಟನೇ ಶತಮಾನದಾಗ ಇದ್ದತ್ರಿ. ಲಿಂಗು ಭಯಂಕರ ದೊಡ್ಡದೈತ್ರಿ. ಮತ್ತ ಮ್ಯಾಗ ಸಣ್ಣದೊಂದ್ ಪಾಣಿಮಠ ಕುಂದ್ರಸ್ಯಾರ್ರಿ. ಇಡೀ ಒಂದು ಗುಡಿ ಆಗಷ್ಟೈತ್ರಿ ಪಾಣಿಮಠ, ಅಷ್ಟು ದೊಡ್ಡದೈತ್ರಿ ಅದು. ಅದ್ರ ಮ್ಯಾಗ ಗುಡಿ ಕಟ್ಬಿಟ್ಟಾರಿ ಹಿಂದ ಹ್ಮ್, ಗೊತ್ತಿಲ್ದಂಗ. ಈಗ ಅದನ್ನ ಎಬ್ಸ್ಬೇಕಂದ್ರ ಆಗಂಗಿಲ್ರಿ, ದೊಡ್ಡದೈತಲ್ರಿ ಗುಡಿ ಎಲ್ಲ ಕೆಡಬೇಕು. ಮತ್ ಮ್ಯಾಗ ಒಂದು ಸಣ್ಣದೊಂದು ಪಾಣಿಮಠ ಕುಂದ್ರಸ್ಯಾರ್ರಿ. ಈಗ ಇಷ್ಟು ದೊಡ್ಡದೈತ್ರಿ. ಇಲ್ಲಿ ಪಿಕ್ಚರ್ ಐತಲ್ರಿ ಇಲ್ಲಿ ಬಾಜುಕ, ಅದ್ರಾಗ ಅಷ್ಟೈತಂದ್ರ ಇನ್ನು ಎಷ್ಟು ಉದ್ದ ಐತಂತ ತಿಳ್ಕೊಂಬಿಟ್ರಿ ನೀವು. ಹಳೇ ಕಾಲದ ಗುಡಿ ರೀ, ಹಳೇ ಕಾಲದ ಲಿಂಗು. ಏನೋ ಭಾರಿ ಪವಾಡದ ಇದ್ರಿ ಇದು. ನಮ್ಮ ಊರಾಗ ಐತ್ರಿ. ನಾವ ಪುಣ್ಯವಂತರಿ, ಅದನ್ನ ಪೂಜೆ ಮಾಡಿ ನಮಸ್ಕಾರ ಮಾಡ್ಕೊಂಡು ನಾವು ದರ್ಶನ ಪಡ್ಕೊಂತೀವಲ್ಲ, ನಮ್ಮಷ್ಟು ಪುಣ್ಯವಂತರು ಯಾರು ಇಲ್ರಿ. ನಮ್ಮ ಇಡೀ ಕಾಟಿಗೆ ಜನಕ್ಕ ಮಾದೇಶ್ವರ ಒಳ್ಳೇದ್ ಮಾಡ್ತಾನ್ರಿ. ಹಂಗ ನೀವು ಬೇಡ್ಕೋರಿ, ನಿಮಗೂ ಎಲ್ಲ ಒಳ್ಳೇದ್ ಮಾಡ್ತಾನ. ಇವತ್ತು ಶಿವರಾತ್ರಿ ಐತಿ, ಎಲ್ಲರಿಗೂ ಒಳ್ಳೇದಾಗ್ಲಿ. ಲಕ್ಷ್ಮಕ್ಕ, ಯವ್ವ ನನ್ನ ಬಿಟ್ಟು ಬಂದ್ಬಿಟ್ಟಿಯಲ್ಲ. ನಾನು ನಿನ್ ಸಲ ದಾರಿ ಕಾಯ್ಕೊಂತ ಮನಿಗೆ ಹೋದ್ನವ, ಮನ್ಯಾಗ ನೋಡ್ರಿ ಇದ್ದಿದ್ದಿಲ್ಲ. ಅದಕ್ಕ ಮತ್ತೆ ಇಲ್ಲಿ ಓಡಿ ಬಂದೆ. ನನ್ನ ಬಿಟ್ಟು ಬಂದ್ಬಿಟ್ಟಿ ನೋಡು. ಅಯ್ಯ ವಿಜ್ಜಿ, ಚಲೋ ಹೊತ್ತಿಗೆ ಬಂದಿ ನೋಡು. ಏ ನಮಸ್ಕಾರ ಮಾಡ್ಕೋ ದೇವರಿಗೆ. ಆಮೇಲೆ ಎಲ್ಲರಿಗೂ, ವೀಕ್ಷಕರಿಗೆ ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯ ಹೇಳಲೆ ಹೊಟ್ಟೆ. ಹೌದ್ ತಡಿ ಲಕ್ಷ್ಮಕ್ಕ, ಮೊದಲ ಮಾದೇಶ್ವರ್ಗ ನಮಸ್ಕಾರ ಮಾಡ್ಕೊಂಡು ಎಲ್ಲರಿಗೂ ಹೇಳ್ತೀನಿ. ಓಂ ನಮಃ ಶಿವಾಯ. ಅಪ್ಪ ಮಾದೇಶ್ವರ, ನನ್ನ ನನ್ನ ಗಂಡನ್ನ, ನನ್ನ ಎರಡು ಮಕ್ಕಳನ್ನ ಚಂದಾಗಿ ಕಾಪಾಡಪ್ಪ. ನಿನ್ನನ್ನು ನಂಬಿನಿ, ನೀ ನಮ್ಮನ್ನ ಕೈ ಬಿಡ್ಬೇಡಪ್ಪ. ಯಪ್ಪ ದೇವರೇ, ಸದಾ ಕಾಲ ನಿನ್ನ ಆಶೀರ್ವಾದ ನನಗ, ನನ್ನ ಗಂಡಗ, ನನ್ನ ಎರಡು ಮಕ್ಕಳ ಮೇಲೆ ಇರ್ಲಪ್ಪ ದೇವ್ರೇ. ಹಂಗ ಈಗ ನನ್ನ ಈ ಎಲ್ಲ ವೀಕ್ಷಕ ಬಂಧ ಬಾಂಧವರೆಲ್ಲರೂ ನೋಡತ್ತಾರಲ್ಲ, ಅವ್ರಿಗೂ ನಿನ್ನ ಆಶೀರ್ವಾದ ಇರ್ಲಪ್ಪ ದೇವ್ರೆ. ನೋಡ್ರಿ, ನಾ ಕೇಳ್ಕೊಂಡಿನಿ ಮಾದೇಶ್ವರಗ, ನಿಮಗೂ ಎಲ್ಲ ಆಶೀರ್ವಾದ ಮಾಡ್ತಾನ ನಮ್ಮ ಮಾದಪ್ಪ, ಹಂಗೇನಿಲ್ಲ. ಆ, ನೋಡ್ರಿ, ಎಲ್ಲರಿಗೂ ಈ ವಿಜ್ಜಿ ಕಡ್ಲಿಂದ ಆ, ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳ್ರಿ.